ಹಾಯ್ ಎಲ್ಲರಿಗೂ Revati vlogsಗೆ ಸ್ವಾಗತ ರೀ. ನಾನಿವತ್ತು ವೆಜಿಟೇಬಲ್ ರೈಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಎಲ್ಲನೂ ವೆಜಿಟೇಬಲ್ಸ್ನು ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಹಸಿ ಬಟಾಣಿ ಬದಲಿಗೆ ಶೇಂಗಾ ಬೀಜವನ್ನು ಉಪಯೋಗಿಸ್ಲಕತ್ತೀನಿ ನೋಡಿರಿ. ಮೊದಲಿಗೆ ಬಾಣಲಿನ ಇಟ್ಟು ಒಂದು 4 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಬೇಸಿಕ್ ಮಸಾಲೆ ಐಟಮ್ಸ್ನ ಹಾಕ್ಬೇಕು ರೀ. ಒಂದು ಪಲಾವ್ ಎಲೆ, ಒಂದು 4 ಲವಂಗ, ಮತ್ತು ಒಂದು 4 ಮೆಣಸು, ಒಂದೆರಡು ಚಕ್ಕೆ, ಒಂದು ಏಲಕ್ಕಿನ ಹಾಕಿ ನೀಟಾಗಿ ಬೇಯಿಸ್ಕೊಂಡು ಅದಕ್ಕೆ ಕಟ್ ಮಾಡಿಟ್ಕೊಂಡಂಥ ಏನಪ್ಪ ಅಂದರೆ ಈರುಳ್ಳಿ ಮತ್ತು ಒಂದು 4 ಮೆಣಸಿನ್ಕಾಯಿನ ಈ ಥರ ದಪ್ಪದಾಗಿ ಕಟ್ ಮಾಡಿ ಹಾಕ್ಬೇಕು ನೋಡಿರಿ. ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ನಾನು ಈ ರೀತಿ ಬಾಡಿಸ್ಕೊತಾ ಇದ್ದೀನಿ ನೋಡಿರಿ. ಸ್ವಲ್ಪ ಬೇಯಬೇಕಿದು.
ಈಗ ಬೀಟ್ರೂಟ್ ಹಾಕ್ಲಕತ್ತೀನಿ ನೋಡ್ರಿ. ಒಂದೊಂದೇ ತರಕಾರಿನ ಹೀಗೆ ಹಾಕೋತಾ ಇರ್ಬೇಕ್ರಿ. ಕ್ಯಾರೆಟ್ ಹಾಕ್ಲತ್ತೀನಿ ನೋಡ್ರಿ. ಈಗ ಒಂದು ಅರ್ಧಕ್ಕಿಂತ ಕಡಿಮೆ ಮೂಲಂಗಿ ತೊಗೊಂಡು ಈ ಥರ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಲತ್ತೀನಿ ನೋಡ್ರಿ. ಬೀನ್ಸ್ ನೋಡ್ರಿ, ಇದು ಈ ಥರ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ದೊಡ್ಡ ಕಟ್ ಮಾಡಿದ್ರೆ ಮಕ್ಕಳು ಬೇಗನೆ ಆರಿಸ್ಬಿಡ್ತಾರೆ ಅಂತ ಹೇಳಿ ಇದನ್ನೆಲ್ಲ ಈಗ ನೀಟಾಗಿ ಬಾಡಿಸ್ಕೋಬೇಕ್ರಿ. ನೋಡ್ರಿ, ಇದು ಬೇಯ್ತಾ ಇದೆ. ಇಷ್ಟೇ ಲೋ ಫ್ಲೇಮಲ್ಲಿಟ್ಟು ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ನಿಮ್ಗೆ ಎಣ್ಣೆ ಕಡಿಮೆ ಅನಿಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಹಾಕೋರಿ. ನಾನಿಲ್ಲಿ ಒಂದೇ ಗ್ಲಾಸ್ ಅಕ್ಕಿ ಮಾಡ್ತಾ ಇರೋದ್ರಿಂದ ಎಣ್ಣೆ ಇಷ್ಟು ಸಾಕು ಅನ್ಸುತ್ತೆ. ಇಷ್ಟು ಕಾಳುಗಳನ್ನು ಇಟ್ಕೊಂಡಿದ್ದೆ ನಾನು, ಶೇಂಗಾ ಕಾಳುಗಳನ್ನು, ಅವುಗಳನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಹಸಿ ಬಟಾಣಿ ಇದ್ದರೆ ಅದನ್ನು ಹಾಕಿ, ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಬಟಾಣಿ ಇರದೇ ಇರೋದ್ರಿಂದ ಅದ್ರ ಬದಲಿಗೆ ಈ ಕಾಳುಗಳನ್ನು ಹಾಕ್ತಿದ್ದೀನಿ ನೋಡಿರಿ. ಸ್ವಲ್ಪ ಪುದೀನ ಸೊಪ್ಪಿತ್ತು ಮನೆಯಲ್ಲಿ, ಅದನ್ನು ಹಾಕಿದ್ದೀನಿ ನೋಡಿರಿ. ನೀವು ಬೇಕಾದರೆ ಬಿಡ್ಬೋದ್ರಿ. ಕೊನೆಯಲ್ಲಿ ಒಂದು ಅರ್ಧ ಟೊಮೊಟೊ ಹಣ್ಣನ್ನು ಇಟ್ಟಿದ್ದೆ, ಅದನ್ನು ಹಾಕೋತಿದ್ದೀನಿ ನೋಡಿರಿ. ಈಗ ತರಕಾರಿ ಎಲ್ಲ ನೀಟಾಗಿ ಬೆಂದಿದೆ ರೀ. ಈಗ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕೋರಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡ್ರಿ. ಮೊದಲಿಗೆ ಹಾಕೋದಿತ್ತು, ನಾ ಈಗ ಹಾಕೋತಾ ಇದ್ದೀನಿ. ಅದನ್ನು ಕೂಡ ಇದ್ದರೆ ಆ್ಯಡ್ ಮಾಡ್ಕೊರಿ, ಇಲ್ಲಾಂದರೆ ಬಿಡ್ಬೋದು. ಈಗ ಬೆಂದಿದೆ ನೋಡ್ರಿ. ಇದಕ್ಕೆ ಅಕ್ಕಿ ಹಾಕ್ಕೊಂಡು ಬಾಡಿಸ್ಕೊಂಬಿಡ್ರಿ.
ಸ್ವಲ್ಪ ಗರಂ ಮಸಾಲೆ ಇದ್ದರೆ ಆ್ಯಡ್ ಮಾಡಿಬಿಡ್ರಿ, ಇಲ್ಲಾಂದರೆ ಬಿಡ್ಬೋದು.
ಅಕ್ಕಿನೂ ಎಣ್ಣೆಲಿ ಸರಿಯಾಗಿ ಬೆಂದಿದೆ. ಈಗೇನಪ್ಪ ಅಂತಂದ್ರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕೋರಿ.
ತರಕಾರಿನೂ ಎಲ್ಲ ಬೇಯಬೇಕಲ್ರಿ, ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಬಿಡ್ರಿ. 1.5 ಗ್ಲಾಸ್ಕಿನ್ನ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಬಿಡ್ರಿ. ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡ್ರಿ. ಒಂದು 3 ವಿಷಲ್ ಆಗೋವರೆಗೂ ಬಿಟ್ಬಿಟ್ಟು ಫ್ಲೇಮ್ ಆಫ್ ಮಾಡಿಬಿಡ್ರಿ.
ಈ ಥರ ಏನಪ್ಪ ಅಂದ್ರೆ ನಾವು ವಾರದಲ್ಲಿ 2 ಸಲ ಆದರೂ ಎಲ್ಲ ವೆಜಿಟೇಬಲ್ಸ್ನ ಕಟ್ ಮಾಡಿ ರೈಸ್ ಥರ ಮಾಡಿ ಮಕ್ಕಳಿಗೆ ನಾವು ಡಬ್ಬಕ್ಕೆ ಹಾಕಿ ಕೊಡೋದ್ರಿಂದ ಮಕ್ಕಳ ಆರೋಗ್ಯ ಏನಪ್ಪ ಅಂದ್ರೆ ತುಂಬ ಇಂಪ್ರೂವ್ ಆಗುತ್ತೆ ನೋಡಿರಿ. ಮಕ್ಕಳಿಗೆ ರಕ್ತದ ಕೊರತೆ ಇರ್ಬೋದು ಅಥವಾ ಸ್ಕಿನ್ ಅಲರ್ಜಿ ಇರ್ಬೋದು, ಯಾವುದೇ ಇರಲಿ, ಈ ಎಲ್ಲ ವೆಜಿಟೇಬಲ್ಸ್ನ ತಿಂದರೆ ಸಾಕ್ರಿ, ಎಂಥದ್ದು ಯಾವುದೇ ರೀತಿಯ ರೋಗ ಲಕ್ಷಣಗಳು ಕಾಣಿಸ್ಕೊಳ್ಳೋದಿಲ್ಲ, ಅವರು ಆರೋಗ್ಯವಾಗಿರ್ತಾರೆ ನೋಡಿರಿ. ವಾರಕ್ಕೆ 2 ಸಲ ಆದರೂ ಮಾಡಿ ನೋಡಿರಿ. ಈಗ ಸೀಟಿ ಎಲ್ಲ ಆರಿದೆ ರೀ. ಈಗ ಇದನ್ನು ಓಪನ್ ಮಾಡಿ ನೋಡಿರಿ. ನೋಡಿರಿ, ಘಮ ತುಂಬ ಚೆನ್ನಾಗಿ ಬರ್ತಿದೆ, ತುಂಬ ಚೆನ್ನಾಗಿತ್ತು ಕೂಡ. ಎಲ್ಲ ತರಕಾರಿ ತುಂಬ ಚೆನ್ನಾಗಿ ಬೆಂದಿತ್ತು ಮತ್ತು ಬಾಯಲ್ಲಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಫಿನಿಶಿಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ ಸಾಕು, ನಮಗೆ ವೆಜಿಟೇಬಲ್ ಪಲಾವ್ ರೆಡಿ ಆಗುತ್ತೆ ನೋಡಿರಿ. ಇದನ್ನು ಮುಂಚೆ ಹೇಳಿದಾಗೆ ನಾವು ಬೆಳಗ್ಗೆ ತಿಂಡಿಗೋಸ್ಕರ ಮತ್ತು ಮಕ್ಕಳ ಲಂಚ್ ಬಾಕ್ಸ್ಗೆ ಅಥವಾ ಮನೆಯಲ್ಲಿ ಯಾರಾದರೂ ಕೆಲ್ಸಕ್ಕೆ ಹೋಗ್ತಾಯಿದ್ರೆ ಅವ್ರ ಲಂಚ್ ಬಾಕ್ಸ್ ಕೂಡ ಹಾಕಿ ಕಳಿಸ್ಬೋದು ನೋಡಿರಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೋಡಿ.